ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ದಾರೆ. ಬಹಳ ಮಹತ್ವದ ವಿಷಯವನ್ನು ಚರ್ಚೆ ಮಾಡಿದ್ದಾರೆ. ಆ ಮಹತ್ವದ ವಿಷಯ ಏನಪ್ಪಾ ಅಂತಂದರೆ, ಬಹಳಷ್ಟು ವಿಷಯಗಳಿದ್ದಾವೆ, ಆಮೇಲೆ ಹೇಳ್ತೀನಿ. ಮೊದಲು ಎಲ್ಲಕ್ಕಿಂತ ಮುಖ್ಯವಾದಂತಹ ವಿಷಯ ಏನಪ್ಪಾ ಅಂತಂದರೆ, ರಾಜ್ಯದ ಸಚಿವ ಸಂಪುಟಕ್ಕೆ ಸರ್ಜರಿ ಆಗುತ್ತೆ ಅನ್ನುವಂಥ ವಿಷಯ. ಅದು ಯಾವಾಗ ಬೇಕಾದರೂ ಆಗಬಹುದು ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ, ಅದನ್ನು ಹೇಳ್ತೀನಿ. ಅದಲ್ಲದೆ ಬೇರೆ ಬೇರೆ ಯಾವ್ಯಾವ ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಸಂಗತಿಯನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಈಗ ನಾನು ಸಂಪುಟ ಪುನರಚನೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಾದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಂಪುಟ ಪುನರಚನೆಯ ಬಗ್ಗೆ ಉತ್ಸಾಹಕರಾಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಮುಖ್ಯಮಂತ್ರಿಗಳ ಆಪ್ತ ವಲಯದಿಂದ ಈ ಮಾಹಿತಿಗಳು ಖಚಿತ ಆಗ್ತಿದ್ದಾವೆ. ಬೇರೆ ಬೇರೆಯವರು ಕೂಡ ಇದನ್ನು ಹೇಳ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಅಂದರೆ ಅದಕ್ಕೆ ಅವರದೇ ಆದಂಥ ಬೇರೆ ಬೇರೆ ರಾಜಕೀಯ ಕಾರಣಗಳು ಇರ್ತವೆ. ಅದರಲ್ಲಿ ಮುಖ್ಯವಾಗಿ ಈಗ ಸರ್ಕಾರ ಬಂದು ಎರಡು ವರ್ಷ ಆಯಿತು, ಮೊನ್ನೆ ಒಂದು ಕಾಲು ತುಳಿತ ಪ್ರಕರಣ ಆಯಿತು. ಈಗ ಏನಾದರೂ ಸರ್ಕಾರದಲ್ಲಿ ಒಂದು ಹೊಸತನ ಕಾಣಿಸ್ಬೇಕು, ಸರ್ಕಾರ ಹೊಸ ದಾರಿಯಲ್ಲಿ ನಡೀತಿದೆ ಅಂತ ಅನ್ನಿಸ್ಬೇಕು, ಸರ್ಕಾರ ಸಕ್ರಿಯವಾಗಿದೆ ಅಂತ ಅನ್ನಿಸ್ಬೇಕು, ಅಧಿಕಾರಿಗಳು ಚುರುಕಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ನಿಸ್ಬೇಕು, ಜನರಿಗೆ ತ್ವರಿತವಾಗಿ ಸ್ಪಂದಿಸ್ತಿದೆ ಅಂತ ಅನ್ನಿಸ್ಬೇಕು. ಈ ಎಲ್ಲ ಕಾರಣಗಳಿಗೋಸ್ಕರ ಒಂದು ಬದಲಾವಣೆಯನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಲೋಚನೆ ಮಾಡ್ತಿದ್ದಾರೆ. ಹಾಗಾಗಿ ಸಂಪುಟದ ಪುನರಚನೆಯ ಬಗ್ಗೆ ಅವರು ಹೈಕಮಾಂಡ್ ಜೊತೆ ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಆದರೆ ಅಷ್ಟು ಸುಲಭ ಆಗಿರಲಿಕ್ಕಿಲ್ಲ ಇದು ಸಂಪುಟ ಪುನರಚನೆ ಎನ್ನುವಂಥ ವಿಷಯ. ಯಾಕೆಂದರೆ ಇದಕ್ಕೆ ಸಿದ್ದರಾಮಯ್ಯ ಅವರು ಎಷ್ಟು ಉತ್ಸಾಹಕರಾಗಿದ್ದಾರೋ ಅಷ್ಟೇ ವಿರೋಧ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಂದ ಬರ್ತಿದೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತಿದ್ದಾವೆ. ಯಾಕೆಂದರೆ ಇದು ಅಧಿಕಾರ ಹಂಚಿಕೆ ಒಪ್ಪಂದ ವಿಷಯಕ್ಕೆ ಸಂಬಂಧಪಟ್ಟಂತಹ ವಿಷಯ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಂಪುಟ ಪುನರಚನೆಯನ್ನು ಮಾಡಿದ್ರೆ ಅಥವಾ ವಿಸ್ತರಣೆಯನ್ನು ಮಾಡಿದ್ರೆ, ವಿಸ್ತರಣೆಗಿನ್ನ ಪುನರಚನೆ ಆಗುವ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಹಂಗೇನ ಆಗ್ಬಿಟ್ರೆ ಆಗ ಈ ಅಧಿಕಾರ ಹಂಚಿಕೆ ಅನ್ನುವಂಥ ವಿಷಯ ಮರೀಚಿಕೆ ಆಗಬಹುದು. ಈ ಅಂದರೆ ಹೊಸ ಸರ್ಕಾರ ಬಂದು, ಅಂದರೆ ಹೊಸ ಹೊಸ ಸರ್ಕಾರ ಮೀನ್ಸ್ ಹೊಸ ಸಂಪುಟ, ಹೊಸ ಸಂಪುಟ ಬಂದು ಅದು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ರೆ, ಯಾವುದೇ ರೀತಿ ಅಡೆತಡೆಗಳು ನಿರ್ಮಾಣ ಆಗದೇ ಇದ್ದರೆ ಸಿದ್ದರಾಮಯ್ಯ ಅವ್ರಿಗೂ ಕ್ಲೇಮ್ ಮಾಡಲಿಕ್ಕಿರುತ್ತೆ, ಏನಂತಂದರೆ ನನ್ನನ್ನು ಇನ್ನೊಂದು ಸ್ವಲ್ಪ ದಿನ ಮುಂದುವರಿಸಿ ಅಂತ. ಅಧಿಕಾರ ಒಪ್ಪಂದ ಆಗಿದ್ದರೆ, ಗೊತ್ತಿಲ್ಲ ಅದೇನಾಗಿದೆ ಅಂತ.
ಸೊ ಒಟ್ಟಿಗೆ ಏನೋ ಮುಖ್ಯಮಂತ್ರಿ ಬದಲಾವಣೆಯ ಜೊತೆಗೇನೆ ಸಂಪುಟವನ್ನು ಪುನರಚನೆ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಇದು ಒಂದು ರೀತಿಯಲ್ಲಿ ನೀವು ವದಂತಿ ಅಂತಲೂ ಕೂಡ ಹೇಳ್ಬೋದು, ಬಹಳ ಖಚಿತವಾಗಿ ಹಂಗೆ ಇಲ್ಲ. ಬಟ್ ಈ ಥರದ ಒಂದು ಚರ್ಚೆ ಅಂತೂ ನಡೀತಿದೆ ಕಾಂಗ್ರೆಸ್ ವಲಯದಲ್ಲಿ, ಸರ್ಕಾರದ ಮಟ್ಟದಲ್ಲಿ, ಮಂತ್ರಿಗಳ ಮಟ್ಟದಲ್ಲಿ. ಇದಿಷ್ಟು ಆಗ್ತಿದೆ. ಇದ್ರ ಬಗ್ಗೆ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿದ್ದಾರೆ. ಚರ್ಚೆಯ ಬಳಿಕ ಗೊತ್ತಾಗ್ತಿರುವಂಥ ಇನ್ನೊಂದು ಸಂಗತಿ ಏನಪ್ಪಾ ಅಂತಂದರೆ, ಪುನರಚನೆ ಮಾಡಲೇಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪಟ್ಟಿಡಿದ್ದಾರೆ. ಅದರಲ್ಲೂ ಒಂದು ಹತ್ತೆರಡು ಜನ ನಿಷ್ಕ್ರಿಯರಾಗಿರುವಂಥ ಸಚಿವರನ್ನು ಕೈಬಿಟ್ಟು ಆ ಜಾಗಕ್ಕೆ ಒಂದು ಹತ್ತೆರಡು ಜನ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಹೊಸಬರು ಅಂತಂದರೆ ಫಸ್ಟ್ ಟೈಮರ್ಸ್ ಅಂತ ಅಲ್ಲ, ಈ ಸಂಪುಟಕ್ಕೆ ಹೊಸದಾಗಿ ತೆಗೆದುಕೊಂಡು ಯಾರು ಸಕ್ರಿಯವಾಗಿ ಕೆಲಸ ಮಾಡಬಲ್ಲರು ಅಂತ ಅವ್ರಿಗನ್ಸುತ್ತಲ್ಲ ಅಂಥವ್ರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಹೈಕಮಾಂಡ್ ಮುಂದೆ ಪ್ರಪೋಸಲನ್ನು ಇಟ್ಟಿದ್ದಾರೆ. ಆ ಪೈಕಿ ಕಾಂಗ್ರೆಸ್ನ ಹಿರಿಯ ನಾಯಕರು, ಮುತ್ಸದಿ, ಬಹಳ ಅನುಭವ ಇರುವಂಥವರು ರಾಜಕಾರಣದಲ್ಲಿ, ಅಂತಹ ನಾಯಕ ಅಂತಂದರೆ ಬಿ ಕೆ ಹರಿಪ್ರಸಾದ್ ಅವರನ್ನ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕೆ ಸಿದ್ದರಾಮಯ್ಯ ಅವರು ಹೈಕಮಾಂಡ್ಗೆ ತಿಳಿಸಿದ್ದಾರೆ. ಹರಿಪ್ರಸಾದ್ ಅವ್ರನ್ನ ಸಂಪುಟಕ್ಕೆ ತೆಗೆದುಕೊಳ್ಳಿಕ್ಕೆ ಒಂದು ಒಲವು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಹೈಕಮಾಂಡಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಿದೆ. ಹಾಗಾಗಿ ಪುನರಚನೆ ತಡವಾದರೂ ಇವರನ್ನ ತತ್ಕ್ಷಣಕ್ಕೆ ತೆಗೆದುಕೊಳ್ಬಹುದು ಅನ್ನುವಂಥ ಇನ್ನೊಂದು ಮಾಹಿತಿ ಕೂಡ ಲಭ್ಯ ಆಗ್ತಿದೆ. ಅದು ಎನಿ ಮೂಮೆಂಟ್ ಆಗ್ಬೋದು ಅಂತ ಕೂಡ ಹೇಳಲಾಗ್ತಿದೆ. ಇತ್ತೀಚೆಗೆ ಬಿ ಕೆ ಹರಿಪ್ರಸಾದ್ ಅವ್ರ ಮನೆಗೆ ಸಿದ್ದರಾಮಯ್ಯ ಅವರು ಹೋಗಿದ್ರು, ಮಾತುಕತೆಯನ್ನು ನಡೆಸಿದ್ರು. ನಾ ಅದರರ್ಥ ಅವರು ಮಂತ್ರಿ ಮಾಡಲಿಕ್ಕೋಸ್ಕರನೇ ಹೋಗಿದ್ರು ಅಂತ ಅಲ್ಲ. ಹರಿಪ್ರಸಾದ್ ಮತ್ತು ಸಿದ್ದರಾಮಯ್ಯ ಅವರ ಸಂಬಂಧ ಚೆನ್ನಾಗಿದೆ. ಮತ್ತು ಈಗ ಹರಿಪ್ರಸಾದ್ ಅಂತ ಹಿರಿಯರು, ಅನುಭವಿಗಳು ಸಂಪುಟದಲ್ಲಿರಬೇಕು ಅಂತ ಸಿದ್ದರಾಮಯ್ಯ ಅವ್ರಿಗೆ ಅನಿಸಿರ್ಬೋದು. ಆ ಕಾರಣಕ್ಕೋಸ್ಕರನೇ ಅವರು ಹೈಕಮಾಂಡ್ಗೂ ಅದನ್ನು ಮನವರಿಕೆ ಮಾಡಿಕೊಟ್ಟಿರ್ಬೋದು ಅನ್ನುವಂಥ ಲೆಕ್ಕಾಚಾರಗಳು ಕೇಳ್ಪಡ್ತಾ ಇದ್ದಾವೆ. ಅದರಿಂದಾಗಿ ಪುನರಚನೆ ತಡ ಆದರೂ ವಿಸ್ತರಣೆಯಾಗಿ, ಅಂದರೆ ಇವರೊಬ್ಬರನ್ನೇ, ಹರಿಪ್ರಸಾದ್ ಒಬ್ಬರನ್ನೇ ಕ್ಯಾಬಿನೆಟ್ಗೆ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ, ಬಹಳ ಜಾಸ್ತಿನೇ ಇದ್ದಾವೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಇನ್ನೂ ಯಾರ್ಯಾರನ್ನ ಡ್ರಾಪ್ ಮಾಡ್ತಾರೆ, ಯಾರ್ಯಾರನ್ನ ಒಳಗೆ ತಗೊಳ್ತಾರೆ ಅನ್ನುವಂಥದ್ದು ಇನ್ನೂ ಕೂಡ ಖಚಿತವಾಗಿ ಏನು ಗೊತ್ತಾಗ್ತಿಲ್ಲ. First of all hundred percent ಸಂಪುಟ ಪುನರಚನೆ ಆಗುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಸಿಗ್ತಾ ಇಲ್ಲ. ಒಟ್ಟು ಚರ್ಚೆ ಆಗಿದೆ, ಸಮ್ಮ ಓಕೆ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಹೇಳಿರ್ಬೋದು ಅಂತೇಳಿ ಗೊತ್ತಾಗ್ತಿದೆ. ಬಹುಶಃ ಇನ್ನು ಸ್ವಲ್ಪ ಹೊತ್ತಿಗೆ ಅದು ಕೂಡ ಗೊತ್ತಾಗಬಹುದು, ಎಷ್ಟರ ಮಟ್ಟಿಗೆ ಹೈಕಮಾಂಡ್ ಪುನರಚನೆಗೆ ಒಪ್ಪಿಗೆ ನೀಡಿದೆ ಅಥವಾ ಒಪ್ಪಿಗೆ ನೀಡಿಲ್ಲ ಅನ್ನುವಂಥ ಸಂಗತಿ.
ಇನ್ನೊಂದು ಮುಖ್ಯವಾದಂಥ ವಿಷಯ ಚರ್ಚೆ ಆಗಿದೆ. ಅದೇನು ಅಂತಂದರೆ, ರಾಜ್ಯಪಾಲರು ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಮಾಡಬೇಕಾಗಿತ್ತು ನಾಲ್ಕು ಸ್ಥಾನಗಳಿಗೆ. ಅದಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಈಗಾಗಲೇ ನಾಲ್ಕು ಹೆಸರುಗಳನ್ನು ಕಳಿಸ್ಕೊಟ್ಟಿತ್ತು. ಒಂದು ದಿನೇಶ್ ಅಮೀನ್ ಮಟ್ಟೂರು, ಇನ್ನೊಂದು ಡಿ ಜಿ ಸಾಗರ್, ಮತ್ತೊಂದು ರಮೇಶ್ ಬಾಬು, ಮಗದೊಂದು ಆರತಿ ಕೃಷ್ಣ. ಇವರೆಲ್ಲರ ಹಿನ್ನೆಲೆಯನ್ನು ನಾನು ಯಾಕೆ ಹೇಳ್ತಿಲ್ಲ ಅಂತಂದರೆ, ಈಗ ಆಲ್ರೆಡಿ ಬಹುತೇಕ ಎಲ್ಲ ಚರ್ಚೆ ಆಗೋಗಿದೆ. ಸೊ ಇವರನ್ನ ಕಳಿಸ್ಕೊಟ್ಟಿತ್ತು. ಇನ್ನೇನು ಮುಖ್ಯಮಂತ್ರಿಗಳ ಕಚೇರಿಯಿಂದ ರಾಜ್ಯಭ ರಾಜಭವನಕ್ಕೆ ಹೋಗಬೇಕು ಪಟ್ಟಿ ಅನುಮೋದನೆ ಪಡೀಲಿಕ್ಕೆ ಅನ್ನುವಂಥದ್ದಲ್ಲಿ ತಡೆಯನ್ನು ನೀಡಲಾಗಿತ್ತು. ಈಗ ಮತ್ತೊಮ್ಮೆ ಹೈಕಮಾಂಡ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿದೆ, ಯಾರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ. ದಿನೇಶ್ ಅಮೀನ್ ಮಟ್ಟು ಮತ್ತು ಡಿ ಜಿ ಸಾಗರ್ ಅವರ ವಿಷಯದಲ್ಲಿ ಯಾರ್ಯಾರ ತಕರಾರು ಇಲ್ಲ, ಅವರ ಅವಧಿ ಬಗ್ಗೆ ಆಗಲಿ ಹೆಸರುಗಳ ಬಗ್ಗೆ ಆಗಲಿ ಅವೆರಡು ಕ್ಲಿಯರ್ ಆಗ್ತವೆ. ಉಳಿದಂತೆ ರಮೇಶ್ ಬಾಬು ಮತ್ತು ಆರತಿ ಕೃಷ್ಣ ಅವ್ರ ಬಗ್ಗೆ ಚರ್ಚೆ ಆಗಿದೆ. ಆದರೆ ಇನ್ನೂ ಸ್ಪಷ್ಟವಾಗಿ ಗೊತ್ತಿಲ್ಲ ಯಾರನ್ನು ಉಳಿಸ್ಕೊಳ್ತಾರೆ, ಯಾರನ್ನ ಡ್ರಾಪ್ ಮಾಡ್ತಾರೆ, ಯಾರಿಗೆ ಪೂರ್ಣಾವಧಿ ಯಾರಿಗೆ ಅಲ್ಪಾವಧಿ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಬಹುತೇಕ ನಾಳೆ ಬೆಳಗಾಗೋದ್ರೊಳಗೆ ಅದು ಗೊತ್ತಾಗುತ್ತೆ. ಇದು ಇದಾದ ಮೇಲೆ ಇನ್ನೊಂದು ಬಹಳ ಪ್ರಮುಖವಾದಂಥ ವಿಷಯದ ಬಗ್ಗೆ ಚರ್ಚೆ ಆಗಿದೆ. ಅದೇನಪ್ಪ ಅಂತಂದರೆ, ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದಂತಹ ಆರ್ ಸಿ ಬಿ ವಿಜಯೋತ್ಸವದ ವೇಳೆ ಆದಂತಹ ದುರಂತದ ಬಗ್ಗೆ, ಕಾಲ್ತುಳಿತದ ಬಗ್ಗೆ, ಹನ್ನೊಂದು ಮಂದಿ ಸತ್ತ ಬಗ್ಗೆ. ಯಾಕೆಂದರೆ ಇದರಿಂದ ಸರ್ಕಾರಕ್ಕೆ ಬಹಳ ದೊಡ್ಡ ಮುಜುಗರ ಆಗಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಆಗಿದೆ, ಸಹಜವಾಗಿ ಹೈಕಮಾಂಡ್ಗೂ ಕೂಡ ಮುಜುಗರ ಆಗಿದೆ. ಅದರಿಂದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಂದ ಹೈಕಮಾಂಡ್ ವರದಿಯನ್ನು ಕೇಳಿದೆ, ಮಾಹಿತಿಯನ್ನು ಕೇಳಿದೆ. ಇವತ್ತು ಅದರ ಬಗ್ಗೆ ಡಿಸ್ಕಸ್ ಆಗಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ನಾಲ್ಕನೇ ವಿಷಯ, ಜಾತಿ ಜನಗಣತಿ ವರದಿಯನ್ನು ಜಾರಿ ಮಾಡುವ ಬಗ್ಗೆ. ಅಂದರೆ ರಾಜ್ಯದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ವರದಿಯನ್ನು ಜಾರಿ ಮಾಡುವ ಬಗ್ಗೆ ಇವತ್ತು ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈಗಾಗಲೇ ಅದನ್ನು ಎ ಸಿ ಸಿಯ ಸಂಘಟನಾ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ತಿಳಿಸಿದ್ದಾರೆ. ಜಾತಿ ಜನಗಣತಿ ವರದಿ ವಿಷಯದಲ್ಲಿ ಏನಪ್ಪಾ ಅಂತಂದರೆ, ಒಂದು ಸ್ಪೆಷಲ್ ಕ್ಯಾಬಿನೆಟ್ನಲ್ಲಿ ಅದನ್ನು ಅಪ್ರೂವ್ ಮಾಡೋದು ಒಂದು, ಜೊತೆಗೆ ಈಗ ಕೆಲವು ಸಂಖ್ಯೆಗಳ ಬಗ್ಗೆ, ಕೆಲವು ಜಾತಿಗಳ ಸಂಖ್ಯೆ ಕಡಿಮೆ ಆಗಿದೆ, ಜನರ ಸಂಖ್ಯೆ ಕಡಿಮೆ ಆಗಿದೆ ಅನ್ನುವಂಥ ಆಕ್ಷೇಪಗಳೇನು ಈಗ ಕೇಳಿಬರ್ತಿದಾವಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಪುನರ್ ಪರಿಶೀಲಿಸಲಿಕ್ಕೆ, ಒಂದು ಕಾಲಮಿತಿನಲ್ಲಿ ಪುನರ್ ಪರಿಶೀಲಿಸಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಹೈಕಮಾಂಡ್ ಒಪ್ಪಿಗೆಯನ್ನು ನೀಡಿದೆ ಅನ್ನುವಂಥ ಸಂಗತಿಯನ್ನು ಕೆ ಸಿ ವೇಣುಗೋಪಾಲ್ ತಿಳಿಸಿದರು. ಒಟ್ಟಾರೆಯಾಗಿ ಜಾತಿ ಜನಗಣತಿಯ ಬಗ್ಗೆ ಇವತ್ತಿನ ಹೈಕಮಾಂಡ್ ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆ. ಹೈಕಮಾಂಡ್ ವರದಿ ಜಾರಿ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿದೆ, ಆದರೆ ಇರುವ ಅಡೆತಡೆಗಳನ್ನು ನಿವಾರಿಸಿ ಅಂತೇಳಿ ಸೂಚಿಸಿದೆ. ಐದನೇ ವಿಷಯ ಅಂತಂದರೆ, ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮಾಡ್ತಿರುವಂತಹ ಅನ್ಯಾಯದ ಬಗ್ಗೆ, ಅನುದಾನ ಬಿಡುಗಡೆಯಲ್ಲಿ ಮಾಡ್ತಿರುವಂತಹ ತಾರತಮ್ಯದ ಬಗ್ಗೆ ಕೂಡ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗಿದೆ. ಹೀಗೆ ಐದು ಪ್ರಮುಖ ವಿಷಯಗಳನ್ನು ಅವರು ಚರ್ಚೆ ಮಾಡಿದರೆ, ಉಳಿದಂತೆ ಕೆಲವು ವಿಷಯಗಳನ್ನು ಕೂಡ ಚರ್ಚೆ ಮಾಡಿರ್ಬೋದು. ಆದರೆ ಇವು ಪ್ರಮುಖವಾದಂಥ ಸಂಗತಿಗಳು. ಅವುಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇವು ನಿಮಗೆ ಇಷ್ಟ ಆಗುತ್ತೆ ಅನ್ನುವಂಥ ಭಾವನೆ ನನ್ನದು. ಹಾಗಾಗಿ ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.